ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದೈತೆ, ಸ್ವರಾಜು 744 FE ಅಂತ. 2025 ಮಾಡಲ್ ಗಾಡಿ. 48 HP engine ಬರುತ್ತೆ ನಿಮಗೆ. 180 ಗಂಟೆ ರನ್ನಿಂಗ್ ಆಗೈತೆ ಅಷ್ಟೇ ಓಡಿರೋದು. ಗಾಡಿಯಲ್ಲಿ ಆಲ್ ಡಾಕ್ಯುಮೆಂಟ್ಸು ಕ್ಲಿಯರ್ ಇದೆ. ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಬರುತ್ತೆ, ಏರ್ ಕೂಲ್ಡ್ ಇಂಜಿನ್ ಬರುತ್ತೆ, ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ಲೊಕೇಶನ್ ಬಂದಿರೋದು ಗಾಡಿ ಬಿಜಾಪುರದಲ್ಲೈತೆ. 6 ತಿಂಗಳ ಗಾಡಿ ಇದು. ಇನ್ನು ಉಡ್ಡ ಬಂಪರು ಏನು ಕಟ್ಸಿಲ್ಲ ಗಾಡಿಗೆ. ಶೋರೂಮಿಂದ ಯಾವ ರೀತಿ ಬರುತ್ತೆ ನಿಮಗೆ ಡೆಲಿವರಿ ಅಂದ ಗಾಡಿ ಆ ರೀತಿ ಐತೆ. ಪ್ರೈಸ್ ಹೇಳ್ತಿರೋದು 6.80, ನೆಗೋಷಿಯೇಟ್ ಆಗುತ್ತೆ. ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಲೋನ್ ಬೇಕು ಅಂದರೆ ಅವ್ರ ಕಡೆಯಿಂದ ಮಾಡಿಕೊಡ್ತಾರೆ. 6.80 ಹೇಳ್ತಾರೆ, ನೆಗೋಷಿಯೇಟ್ ಆಗುತ್ತೆ. ಇದು ಫೈನಲ್ ಅಲ್ಲ ರೇಟು. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅವರು ಇನ್ನೂ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ. 6 ತಿಂಗಳ ಗಾಡಿ, ಹೊಸ ಗಾಡಿ ಯಾವ ರೀತಿ ಬರುತ್ತೆ ಶೋರೂಮಿಂದ ಆ ರೀತಿ ಐತೆ. ರನ್ನಿಂಗ್ ಆಗಿರೋದು ಬರೀ 180 ಗಂಟೆ ರನ್ನಿಂಗ್ ಆಗೈತೆ. ಮತ್ತು ನಿಮಗೆ ಗಾಡಿ ಇಂಜಿನ್ ಒಂದೇ ಸಿಗ್ತಿರೋದು. ಇಂಜಿನ್ ಜೊತೆ ನಿಮಗೆ ಐಟಮ್ ಸಾಮಾನು ಏನು ಸಿಗ್ತಿಲ್ಲ, ನೇಗಿಲು ಆ ಥರ ಏನಿಲ್ಲ. ಓನ್ಲಿ ಇಂಜಿನ್ ಅಷ್ಟೇ. ಇನ್ನು ಉಡ್ಡ ಬಂಪರ್ ಏನೂ ಕಟ್ಟೇ ಇಲ್ಲ ಗಾಡಿಗೆ. ಶೋರೂಮಿಂದ ಯಾವ ರೀತಿ ಬರುತ್ತೆ ಆ ರೀತಿ ಐತೆ. ಸ್ವರಾಜು 744 FE ಅಂತ, 2025 ಮಾಡಲು, ಸಿಂಗಲ್ ಓನರ್ ಗಾಡಿ, 48 HP engine ಬರುತ್ತೆ ನಿಮಗೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತೆ. ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ. Oil brake, oil clutch, air cooled engine, power steering ಬರುತ್ತೆ. ಬಿಜಾಪುರದಲ್ಲಿ ಐತೆ ಗಾಡಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ತಿರೋ ವೀಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ವಿ. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಗಾಡಿ ನೋಡ್ತಿರ್ಬೋದು, ಟೈರ್ ಕಂಡೀಷನ್ ಕೂಡ 100% ಐತೆ ಟೈರು. 180 ಗಂಟೆ ಅಷ್ಟೇ ಓಡಿರೋದು. ಮತ್ತು ಇಂಜಿನ್ ಒಂದೇ ಸಿಗ್ತಿರೋದು ನಿಮಗೆ. ಇಂಜಿನ್ ಜೊತೆ ಯಾವುದೇ ಸಾಮಾನುಗಳೇನು ಸಿಗ್ತಾ ಇಲ್ಲ. ಸ್ವರಾಜ್ ಗಾಡಿ, 25 ಮಾಡಲು, ಸಿಂಗಲ್ ಓನರ್ ಗಾಡಿ. 6,80,000 ಹೇಳ್ತಿದ್ರೆ ನೆಗೋಷಿಯೇಟ್ ಆಗುತ್ತೆ. ನಿಮ್ಮ ಸಿಬಿಲ್ ಎಲ್ಲ ಚೆನ್ನಾಗಿರೋ ಒಂದು ಐದರ ಮೇಲೆ ಲೋನ್ ಆಗುತ್ತೆ ಗಾಡಿಗೆ. ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಐತೆ. ಯಾರಾದ್ರು ಇನ್ನು ಈ ಗಾಡಿದು ಓನರ್ ನಂಬರ್ ಬೇಕು ಅಂದರೆ ನೋಡ್ತಾರೆ, ವೀಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ವಿ. 9448770898 ಇದು ಓನರ್ ನಂಬರ್ ಆಗಿರುತ್ತೆ. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ, ಒಳ್ಳೆ ಗಾಡಿ. Thank you.